ಶ್ರೀ ಗಣೇಶ ಪುರಾಣ ಅಧ್ಯಾಯ 57. ಶೂರಸೇನ ರಾಜನ ಕಥೆ. ಬ್ರಹ್ಮದೇವರು ವ್ಯಾಸರಿಗೆ, ಗಜಾನನನ ಮಹಾತ್ಮೆ ಸಂಬಂಧ ನಾನು ನಿನಗೆ ಇನ್ನೂ ಒಂದು ಕಥೆ ಹೇಳುವೆ, ನೀನು ಸಾವಧಾನ ಚಿತ್ತದಿಂದ ಶ್ರವಣ ಮಾಡು. ಮಧ್ಯದೇಶದಲ್ಲಿ ಸಹಸ್ರಪುರ ನಗರದೊಳಗೆ ಶೂರಸೇನನೆಂಬ ಧನವಾನ ದಾತ ಹೋಮಾದಿ ಮಾಡುವ ಪ್ರಜಾಪಾಲಕ ರಾಜ ರಾಜ್ಯವಾಳುತ್ತಿದ್ದನು. 3 ಶಕ್ತಿ, 6 ಗುಣ, 4 ಉಪಾಯ ಇವುಗಳ ಉಪಯೋಗ ಪಡೆಯುವ ಅತ್ಯಂತ ಚಾತುರ್ಯ ಆ ರಾಜನಲ್ಲಿ ಇತ್ತು. ಅವನು ತನ್ನ ಪರಾಕ್ರಮದಿಂದ ಸರ್ವ ಪೃಥ್ವಿ ಗೆದ್ದಿದ್ದನು. ಆ ರಾಜನ ರಾಜಧಾನಿ ಅಮರಾವತಿಯನ್ನು ಮೀರಿಸುತ್ತಿತ್ತು. ಆ ರಾಜನ ಪುಣ್ಯಶಾಲಿನಿ ಎಂಬ ಹೆಸರಿನ ಮಹಾಪತಿವ್ರತೆ ಪತ್ನಿ ಇದ್ದಳು. ಅವಳು ಅಪ್ಸರಿಯರನ್ನು ಮೀರುವಂತೆ ಸೌಂದರ್ಯವತಿ ಆಗಿದ್ದಳು. ಅವಳ ಪಾತಿವ್ರತ್ಯದ ಮುಂದೆ ಅರುಂಧತಿ, ಅನಸೂಯ ಇತ್ಯಾದಿ ಪತಿವ್ರತೆ ಪ್ರಭಾವ ಕಡಿಮೆ. ಒಂದು ದಿವಸ ಶೂರಸೇನ ರಾಜ ತನ್ನ ಸೈನಿಕರೊಂದಿಗೆ ಬುದ್ಧಿಮಾನ್ ಪ್ರಧಾನಿಯೊಂದಿಗೆ ತನ್ನ ಸಭೆಯಲ್ಲಿ ಕುಳಿತು ರಾಜ್ಯ ಕಾರಭಾರ ಮಾಡುತ್ತಿದ್ದನು. ಆಗ ಒಮ್ಮೆಲೆ ಆ ಸಭೆಯೊಳಗೆ ಕಣ್ಣು ಕುಕ್ಕುವಂತೆ ದೇದೀಪ್ಯಮಾನ ಪ್ರಕಾಶ ಬಿದ್ದಿತು. ಅಷ್ಟರಲ್ಲಿ ಅಶ್ರುತ ಪೂರ್ವವಾದ ದಿವ್ಯ ಗಜಾನನನ ಧ್ವನಿ ಆ ರಾಜನ ಕಿವಿಯ ಮೇಲೆ ಬಿದ್ದಿತು. ಈ ಚಮತ್ಕಾರ ನೋಡಿ ಸಭೆಯಲ್ಲಿಯ ಸರ್ವಲೋಕ ಗಲಿಬಿಲಿಗೊಂಡರು. ರಾಜನು ಈ ಪ್ರಕಾರವಾದ ಚಮತ್ಕಾರ ತಿಳಿಯಲು ಒಬ್ಬ ದೂತನನ್ನು ಹೊರ ಅಂಗಳಕ್ಕೆ ಹೋಗಿ ಆಕಾಶದ ಕಡೆ ನೋಡಲು ಹೇಳಿದನು. ದೂತನು ರಾಜನ ಆಜ್ಞೆಯಂತೆ ಹೊರಗೆ ಬಂದು ಆಗಸದೆಡೆಗೆ ನೋಡಲು ಒಂದು ಸುಂದರ ತೇಜಸ್ವಿ ವಿಮಾನ ಅವನ ದೃಷ್ಟಿಗೆ ಬಿದ್ದಿತು. ಅವನ ದೃಷ್ಟಿ ಬಿದ್ದಾಕ್ಷಣ ಆ ವಿಮಾನದ ಗತಿ ಕುಂಠಿತವಾಗಿ ಅದು ಭೂಮಿಯ ಮೇಲೆ ಇಳಿಯಿತು. ಆ ದೂತನು ವೈಶ್ಯಕುಲದಲ್ಲಿ ಉತ್ಪನ್ನನಾಗಿದ್ದು ಅವನ ಅಂಗದಲ್ಲಿ ಕುಷ್ಠರೋಗವಿದ್ದಿತು. ಅವನ ಕೆಟ್ಟ ಕಣ್ಣು ಬಿದ್ದದ್ದರಿಂದ ಹೀಗಾಯಿತು. ವಿಮಾನ ಭೂಮಿಗೆ ಸ್ಪರ್ಶವಾದ ಸಮಾಚಾರ ರಾಜನಿಗೆ ತಿಳಿದು ರಾಜನು ಸಭೆಯಿಂದ ಎದ್ದು ವಿಮಾನದ ಹತ್ತಿರ ಬಂದನು. ಆ ವಿಮಾನ ಯಾರದು ಎಂದು ವಿಚಾರಿಸಿದನು. ಆಗ ಅದು ಇಂದ್ರನದು ಎಂದು ತಿಳಿದನು. ಆಗ ಶೂರಸೇನ ರಾಜ ಇಂದ್ರನ ಸ್ತುತಿ ಹಾಗೂ ಸರ್ವದೇವತೆ ಸ್ತುತಿ ಮಾಡಲು ಪ್ರಾರಂಭಿಸಿದನು. ಹೇ ದೇವೇಂದ್ರ, ನಿನ್ನ ದರ್ಶನದಿಂದ ನಾನಲ್ಲದೆ ಸಮಸ್ತ ನನ್ನ ಪ್ರಜೆಗಳು ಧನ್ಯರಾದರು. ಎಲ್ಲರಿಗೂ ದುರ್ಲಭವಾದ ನಿಮ್ಮ ದರ್ಶನ ನನಗಾಯಿತು. ನನ್ನ ಯಾವುದೋ ಜನ್ಮದ ಪುಣ್ಯದ ಫಲ. ದೇವೇಂದ್ರ, ನೀವು ಯಾವ ಕಡೆಗೆ ಹೋಗಿದ್ದೀರಿ? ಮುಂದೆ ಯಾವ ಕಡೆಗೆ ಹೋಗುವವರಿದ್ದೀರಿ? ನಿಮ್ಮ ವಿಮಾನ ಕೆಳಗೆ ಏಕೆ ಬಂದಿತು? ಇದೆಲ್ಲ ನನಗೆ ಹೇಳಿರಿ. ಆಗ ಇಂದ್ರನು, ಹೇ ರಾಜ, ನಾರದರ ಮುಖದಿಂದ ಒಂದು ಅದ್ಭುತ ವರ್ತಮಾನ ಶ್ರವಣ ಮಾಡಿದ್ದರಿಂದ ಅದನ್ನು ಅವಲೋಕಿಸಲು ನಾನು ವಿಮಾನದಲ್ಲಿ ಕುಳಿತು ಭೃಶುಂಡಿ ಋಷಿ ಆಶ್ರಮಕ್ಕೆ ನಾನು ಹೋಗಿದ್ದೆ. ಆ ಭೃಶುಂಡಿ ಋಷಿ ಗಣೇಶನ ಪರಮಭಕ್ತ ಇದ್ದುದರಿಂದ ಅವನಿಗೆ ಇದೇ ಜನ್ಮ ಗಜಾನನನ ಸ್ವರೂಪ ಪ್ರಾಪ್ತವಾಗಿದೆ. ಈ ಚಮತ್ಕಾರ ನೋಡುವುದಕ್ಕಾಗಿ ನಾನು ಆ ಗಜಾನನನ ಸ್ವರೂಪಿ ಋಷಿ ಆಶ್ರಮಕ್ಕೆ ಹೋಗಿದ್ದೆ. ಆತನು ನನಗೆ ಬಹಳ ಉತ್ತಮ ಆದರ ಸತ್ಕಾರ ಮಾಡಿದನು.
ನಾನು ಅವನಿಗೆ ನಮಸ್ಕಾರ ಮಾಡಿದೆ. ಆಮೇಲೆ ವಿಮಾನದಲ್ಲಿ ಕುಳಿತು ಅಮರಾವತಿಗೆ ಮರಳಿ ಹೋಗುತ್ತಿರಲು ನಿನ್ನ ನಗರದ ಸಮೀಪ ಬಂದೆ. ಆದರೆ ನಿನ್ನ ಪಾಪಿ ಹಾಗೂ ಕುಷ್ಠಿದೂತನ ದೃಷ್ಟಿಪತನದಿಂದ ವಿಮಾನ ಗತಿ ಕುಂಠಿತವಾಗಿ ಭೂಮಿಗೆ ಬಂದಿತು. ಆಗ ಶೂರಸೇನನು, ಹೇ ದೇವರಾಜ, ಯಾರ ದರ್ಶನದ ಸಲುವಾಗಿ ನೀವು ಆತುರರಾಗಿರುವಿರೋ ಆ ಭೃಶುಂಡಿ ಋಷಿಯ ಸರ್ವಕಥೆ ನನಗೆ ನಿವೇದನೆ ಮಾಡಿರಿ ಎಂದು ಹೇಳಿದನು. ಅಧ್ಯಾಯ 58 ಭೃಶುಂಡಿ ಋಷಿಯ ಕಥೆ. ಇಂದ್ರನು ಹೇಳಲಾರಂಭಿಸಿದನು. ದಂಡಕಾರಣ್ಯ ಸಮೀಪ ಇರುವ ನಂದನ ನಾಮಕ ನಗರದಲ್ಲಿ ಅತ್ಯಂತ ಪಾಪಿ ಹೆಸರಿನಿಂದ ದುಷ್ಟ ಒಬ್ಬ ಇದ್ದನು. ಅವನು ಸಣ್ಣವನಿದ್ದಾಗಿನಿಂದಲೇ ಕಳ್ಳತನ ದರೋಡೆತನ ಮಾಡುತ್ತಾ ಜಾರಕರ್ಮ ಮಾಡುತ್ತಲಿದ್ದನು. ಬೇರೆಯವರ ವಸ್ತು ನೋಡು ನೋಡುವಷ್ಟರಲ್ಲಿ ಕಳ್ಳತನ ಮಾಡುತ್ತಿದ್ದನು. ಸುಳ್ಳು ಹೇಳುವುದು, ಬೇರೆಯವರಿಗೆ ಮರ್ಮಭೇದಕ ಮಾತನಾಡಿ ಮನಸ್ಸಿಗೆ ದುಃಖ ಕೊಡುವುದು ಅವನಿಗೆ ಏನೂ ಅನ್ನಿಸುತ್ತಿರಲಿಲ್ಲ. ದ್ಯೂತ ಮತ್ತು ಮದ್ಯ ಇವೆರಡೂ ವ್ಯಸನದಲ್ಲಿ ಆತ ನಿಪುಣ ಆಗಿದ್ದನು. ಅವನು ಗ್ರಾಮದ ಜನರಿಗೆ ಅಸಹ್ಯ ಪೀಡೆ ಕೊಡಲಾರಂಭಿಸಿದನು. ಆಗ ಅವರೆಲ್ಲ ಸೇರಿ ಗ್ರಾಮದಿಂದ ಹೊರಗೆ ಹಾಕಿದರು. ಆಗ ಅವನು ಒಂದು ದೊಡ್ಡ ಅರಣ್ಯ ಸೇರಿದನು. ಅರಣ್ಯದಲ್ಲಿ ಸಂಚರಿಸುವವರನ್ನು ಹಿಡಿದು ಬಡಿದು ಅವರ ಸಂಪತ್ತನ್ನೆಲ್ಲ ದೋಚುತ್ತಿದ್ದನು. ಹೀಗೆ ಅವನು ಬಹಳ ದ್ರವ್ಯ ಸಂಪಾದನೆ ಮಾಡಿ ತನ್ನ ಹೆಂಡತಿ ಮಕ್ಕಳನ್ನು ವಸ್ತ್ರಾಭರಣದಿಂದ ಅಲಂಕರಿಸಿದನು. ಒಂದು ದಿನ ಆ ದುಷ್ಟನು ಒಂದು ಕ್ರೂರ ಪ್ರಾಣಿಯನ್ನು ಬೆನ್ನಟ್ಟಿ ಬಹಳ ದೂರ ಹೋದನು. ಆ ಪ್ರಾಣಿ ಕೊನೆಗೆ ಒಮ್ಮೆಲೆ ಹಿಂತಿರುಗಿ ಅವನ ಮೇಲೆ ಜಿಗಿದು ಅವನನ್ನು ಘಾಸಿಗೊಳಿಸಿ ಓಡಿಹೋಯಿತು. ಅವನು ಸ್ವಲ್ಪ ಸಮಯದ ಮೇಲೆ ಸುಧಾರಿಸಿಕೊಂಡು ಸಾವಕಾಶ ನಡೆದುಕೊಂಡು ಒಂದು ಸರೋವರದ ಹತ್ತಿರ ಬಂದನು. ಅದು ಗಣಪತಿ ತೀರ್ಥ ಎಂದು ಅವನಿಗೆ ಗೊತ್ತಿರಲಿಲ್ಲ. ಅವನು ಶರೀರದ ಶ್ರಮ ಪರಿಹಾರಕ್ಕಾಗಿ ಸರೋವರದಲ್ಲಿ ಸ್ನಾನ ಮಾಡಿದನು. ನಂತರ ಸ್ವಸ್ಥಾನಕ್ಕೆ ಮರಳ ಹತ್ತಿದನು. ಅಲ್ಲಿಂದ ಸ್ವಲ್ಪ ಅಂತರದ ಮೇಲೆ ಮುದ್ಗಲ್ ಋಷಿಯ ಮುಖದಿಂದ ಗಜಾನನನ ನಾಮಸ್ಮರಣೆ ಶಬ್ದ ಕಿವಿಗೆ ಬಿದ್ದಿತು. ಅದನ್ನು ಕೇಳಿ ಅವನು ಮುದ್ಗಲ ಋಷಿ ಹತ್ತಿರ ಬಂದು, ನಾನು ನಿನ್ನನ್ನು ಕೊಲ್ಲುವೆ ಎಂದನು. ಅಷ್ಟರಲ್ಲಿ ಒಂದು ಚಮತ್ಕಾರವಾಯಿತು. ಮುದ್ಗಲ ಋಷಿ ವಧೆ ಮಾಡುವುದಕ್ಕಾಗಿ ಎತ್ತಿದ ಶಸ್ತ್ರ ಆ ದುಷ್ಟನ ಕೈಯಿಂದ ಜಾರಿ ಬಿದ್ದಿತು. ಅಲ್ಲದೆ ಮಹಾಭಗವದ್ಭಕ್ತ ಮುದ್ಗಲ ದರ್ಶನದಿಂದ ಆ ದುಷ್ಟನ ಬುದ್ಧಿಯು ತಕ್ಷಣ ಬದಲಾಯಿತು. ಅದನ್ನು ನೋಡಿ ಮುದ್ಗಲನು ಹಾಸ್ಯದಿಂದ, ಹೇ ದುಷ್ಟನೇ, ನಿನ್ನ ಕೈಯಲ್ಲಿಯ ಶಸ್ತ್ರ ಒಮ್ಮಿಂದೊಮ್ಮೆಲೆ ಏಕೆ ಬಿದ್ದಿತು? ಆಗ ಆ ದುಷ್ಟನು ಶಾಂತ ರೀತಿಯಿಂದ, ಹೇ ಋಷಿವರ್ಯರೇ, ನಾನು ಗಣೇಶ ತೀರ್ಥದಲ್ಲಿ ಸ್ನಾನ ಮಾಡಿದ್ದರಿಂದ ನನ್ನ ಬಾಹ್ಯ ದೇಹ ಪವಿತ್ರವಾಗಿ ನಂತರ ತಮ್ಮ ದರ್ಶನವಾಗಿದ್ದರಿಂದ ನನ್ನ ಮನಃಶುದ್ಧವಾಯಿತು. ನಾನು ಬಾಲ್ಯದಿಂದಲೇ ಅಸಂಖ್ಯ ಪಾತಕ ಮಾಡಿದ್ದೆ. ಆದರೆ ನಿಮ್ಮ ಕೃಪಾಪ್ರಸಾದದಿಂದ ನನಗೆ ವೈರಾಗ್ಯ ಪ್ರಾಪ್ತವಾಯಿತು. ಇನ್ನು ನಾನು ಯಾವ ಜೀವವನ್ನೂ ತೆಗೆಯಲು ನನ್ನ ಕೈಯಲ್ಲಿ ಶಸ್ತ್ರ ಹಿಡಿಯಲಾರೆ, ಯಾವ ಪ್ರಕಾರದ ಪಾತಕವನ್ನೂ ಮಾಡುವುದಿಲ್ಲ.
ಹೇ ಮುನಿಗಳೇ, ನನ್ನ ಉದ್ಧಾರ ಮಾಡಿರಿ ಎಂದು ನುಡಿದನು. ಈ ಮೃದು ನುಡಿಗಳನ್ನು ಕೇಳಿ ಮುದ್ಗಲರಿಗೆ ಅವನ ಮೇಲೆ ದಯೆ ಬಂದು, ಯಾವ ಅರ್ಥದಲ್ಲಿ ನೀನು ವಿಚಾರಿಸುತ್ತಿರುವೆಯೋ ಆ ಅರ್ಥದಲ್ಲಿ ನಾನು ನಿನಗೆ ನಿನ್ನ ಉದ್ಧಾರದ ಉಪಾಯ ಹೇಳುವೆ. ಹೀಗೆ ನುಡಿದು ಮುದ್ಗಲರು ಅವನ ಮಸ್ತಕದ ಮೇಲೆ ವರದ ಹಸ್ತವನ್ನು ಇಟ್ಟರು. ಶ್ರೀ ಗಣೇಶಾಯ ನಮಃ ಈ ಮಂತ್ರದ ಉಪದೇಶ ಮಾಡಿ ತಮ್ಮ ಕೈಯಲ್ಲಿಯ ಕೋಲನ್ನು ಭೂಮಿಯಲ್ಲಿ ನೆಟ್ಟು ಅವನಿಗೆ, ನಾನು ಪುನಃ ಇಲ್ಲಿಗೆ ಮರಳಿ ಬರುವವರೆಗೆ ಅಥವಾ ಈ ಶುಷ್ಕ ಕಾಷ್ಟ ಅಂಕುರ ಬರುವವರೆಗೆ ನೀನು ಒಂದೇ ಆಸನದ ಮೇಲೆ ಏಕಾಗ್ರ ಮನದಿಂದ ಕೇವಲ ವಾಯು ಭಕ್ಷಣೆ ಮಾಡಿ ಗಜಾನನನ ನಾಮದ ಜಪ ಮಾಡುತ್ತಾ ಇರು. ಹೀಗೆ ಹೇಳಿ ಅವರು ಹೊರಟು ಹೋದರು. ಉಪದೇಶದಂತೆ ಅವನು ಒಂದು ವೃಕ್ಷದ ಕೆಳಗೆ ಆಸನ ಹಾಕಿಕೊಂಡು ನೆಟ್ಟ ಒಣಕೋಲಿನ ಎದುರಿಗೆ ಏಕಾಗ್ರ ಮನದಿಂದ ಜಪ ಮಾಡಲಾರಂಭಿಸಿದನು. ಏನೂ ಭಕ್ಷಣೆ ಮಾಡದೆ, ಯಾವುದೇ ಅಪೇಕ್ಷೆ ಮಾಡದೆ, ಇಂದ್ರಿಯ ನಿಗ್ರಹ ಮಾಡಿ 1000 ವರ್ಷ ಸತತವಾಗಿ ಜಪ ಮಾಡಲಾಗಿ ಆ ಒಣ ಕಟ್ಟಿಗೆ ಚಿಗುರಿತು. ಆಗ ಆತನು ಮುದ್ಗಲ ಋಷಿಯ ಆಗಮನದ ದಾರಿ ಕಾಯುತ್ತಾ ಕುಳಿತನು. ಆಗ ಅವನು ಹುತ್ತದಿಂದ ಅನಾವರ್ತನಾಗಿದ್ದನು. ಅವನ ಶರೀರ ಕೃಶವಾಗಿತ್ತು. ಹುತ್ತ ಗಿಡ ಗಂಟೆಗಳಿಂದ ವೇಷ್ಟನಗೊಂಡಿತ್ತು. ಮುಂದೆ ಕೆಲ ದಿನಗಳ ಮೇಲೆ ಮುದ್ಗಲ ಋಷಿ ಆ ಅರಣ್ಯಕ್ಕೆ ಬಂದು ಅವನನ್ನು ಕಂಡರು. ಅವರು ಕೊಟ್ಟ ಒಣಕೋಲು ಚಿಗುರಿತ್ತು. ಅವನ ಮೇಲೆ ಹುತ್ತ ಬೆಳೆದು ಗಿಡ ಗಂಟೆಗಳು ಬೆಳೆದು ಅವನು ಕೃಶನಾಗಿ ನಾಮಸ್ಮರಣೆ ಧ್ವನಿ ಕೇಳಿಸುತ್ತಿತ್ತು. ದೊಡ್ಡ ದೊಡ್ಡ ಮಹಾನ್ ಋಷಿಗಳಿಗೂ ಕೂಡ ಈ ರೀತಿಯ ತಪ ಮಾಡಲಾಗುತ್ತಿರಲಿಲ್ಲ. ಅವನ ಏಕಾಗ್ರತೆ, ದೃಢಭಕ್ತಿ ಕಂಡು ಅತ್ಯಾನಂದಗೊಂಡು ಅವನ ಮೈಮೇಲಿನ ಹುತ್ತ ಗಿಡ ಗಂಟೆ ತೆಗೆದು ಕಮಂಡಲದೊಳಗಿನ ಉದಕ ಮಂತ್ರಿಸಿ ಅವನ ಅಂಗಾಂಗದ ಮೇಲೆ ಪ್ರೋಕ್ಷಿಸಿದರು. ಮಂತ್ರೋದಕ ಪ್ರಭಾವದಿಂದ ಅವನ ಪೂರ್ವದ ಮನುಷ್ಯ ಸ್ವರೂಪ ಇಲ್ಲದಂತಾಗಿ ಆತನಿಗೆ ಗಜಾನನನ ಸ್ವರೂಪ ಪ್ರಾಪ್ತವಾಯಿತು. ಆಗ ಆತನು ಜಾಗೃತಗೊಂಡು ಕಣ್ಣು ತೆರೆದು ನೋಡಲು ಗುರು ಮುದ್ಗಲರು ದೃಷ್ಟಿಗೆ ಬಿದ್ದರು. ಪಿತಾ ಪುತ್ರರ ಸಮಾಗಮದಂತೆ ಗಣೇಶ ಸ್ವರೂಪಿ ಮುದ್ಗಲ ಋಷಿ ಸಪ್ರೇಮ ಭೇಟಿಯಾಯಿತು. ಅವನ ತೆರೆದ ಕಣ್ಣುಗಳಿಂದ ತೇಜಸ್ವಿ ಅಗ್ನಿ ಉತ್ಪನ್ನವಾಗಲು ಮುದ್ಗಲರು ತಮ್ಮ ಪ್ರಭಾವದಿಂದ ಅಗ್ನಿ ಶಾಂತಗೊಳಿಸಿದರು. ಅವನು ಹುತ್ತದಿಂದ ಪುನಃ ಜನ್ಮ ಹೊಂದಿದನೆಂದು ಮುದ್ಗಲರು ಅವನಿಗೆ ನಾಮಕರಣಾದಿ ಸಂಸ್ಕಾರ ಮಾಡಿದರು. ಅವನ ಭ್ರೂಮಧ್ಯದಿಂದ ಒಂದು ಶುಂಡ ಅಂದರೆ ಸೊಂಡೆ ಉತ್ಪನ್ನವಾದ್ದರಿಂದ ಅವನಿಗೆ ಭೃಶುಂಡಿ ಹೀಗೆ ಹೆಸರು ಇಟ್ಟರು. ಅವನಿಗೆ ಏಕಾಕ್ಷರ ಮಂತ್ರ ಉಪದೇಶಿಸಿದರು. ಅವನನ್ನು ಋಷಿ ಮಾಡಿ ಅನೇಕ ವರವನ್ನಿತ್ತರು. ಮತ್ತು ನೀನು ಇಂದ್ರಾದಿದೇವ, ಗಂಧರ್ವ, ಸಿದ್ಧ ಇವರೆಲ್ಲರಿಗಿಂತ ಪೂಜ್ಯನಾಗುವೆ. ನೀನು ಗಜಾನನನನ್ನು ಏಕಾಗ್ರ ಮನಸ್ಸಿನಿಂದ ಧ್ಯಾನ ಮಾಡಿದ್ದರಿಂದ ನಿನಗೆ ಅವನಂಥ ಸ್ವರೂಪ ಪ್ರಾಪ್ತವಾಗಿದೆ. ನಿನ್ನ ದರ್ಶನ ಯಾರಿಗೆ ಆಗುವುದೋ ಅವರ ಇಚ್ಛೆ ಪೂರ್ಣವಾಗುವುದು. ನಿನಗೆ ಒಂದು ಕಲ್ಪ ಪರ್ಯಂತ ಆಯುಷ್ಯ ಪ್ರಾಪ್ತವಾಗುವುದು. ಹೀಗೆ ಅನೇಕ ವರ ಕೊಟ್ಟು ಮುದ್ಗಲ ಋಷಿಗಳು ಹೊರಟು ಹೋದರು. ಆ ಭೃಶುಂಡಿ ಪುನಃ ಪದ್ಮಾಸನ ಹಾಕಿ ಏಕಾಕ್ಷರ ಮಂತ್ರದ ಅನುಷ್ಠಾನ ಪ್ರಾರಂಭಿಸಿದನು.
ಅವನು ಉತ್ತಮ ಪ್ರಕಾರದ ಗಣೇಶ ಮೂರ್ತಿ ನಿರ್ಮಾಣ ಮಾಡಿದನು. ಅದರ ಷೋಡಶೋಪಚಾರ ವಿಧಿಯಿಂದ ಪೂಜೆ ದಿನನಿತ್ಯ ಮಾಡಿದನು. ಅವನ ಆಶ್ರಮ ಅತ್ಯಂತ ಸುಂದರವಾಗಿ ದೊಡ್ಡದಾಗಿ ಕಾಣಹತ್ತಿತು. ಸರ್ವ ಪ್ರಕಾರದ ಪ್ರಾಣಿಗಳು ವೈರತ್ವ ತ್ಯಜಿಸಿ ಆನಂದದಿಂದ ವಾಸ ಮಾಡಲಾರಂಭಿಸಿದವು. ಹೀಗೆ 100 ವರ್ಷ ಗತಿಸಲು ಗಜಾನನನು ಪ್ರತ್ಯಕ್ಷ ಭೃಶುಂಡಿ ಸಮೀಪ ಬಂದು ಅವನನ್ನು ಮೈದಡವಿ ಎಬ್ಬಿಸಿ ಅನೇಕ ವರಗಳನ್ನಿತ್ತು, ನೀನು ಯಾವ ಸ್ಥಳದಲ್ಲಿ ನನ್ನ ತಪಶ್ಚರ್ಯ ಮಾಡಿದೆಯೋ ಆ ಸ್ಥಳ ನಾಮಲಾ ಕ್ಷೇತ್ರ ಎಂದು ಈ ಹೆಸರಿನಿಂದ ಪ್ರಸಿದ್ಧವಾಗುವುದು. ನೀನು ನನ್ನ ಮೂರ್ತಿ ಸ್ಥಾಪನೆ ಮಾಡಿರುವೆ. ಆ ಮೂರ್ತಿಯ ದರ್ಶನದಿಂದ ಪುನರ್ಜನ್ಮ ಬರುವುದಿಲ್ಲ. ಹಾಗೆಯೇ ಇಲ್ಲಿ ಮಾಡಿದ ತಪಸ್ಸಿದ್ಧಿ ಶೀಘ್ರ ಪ್ರಾಪ್ತವಾಗುವುದು. ಯಾರು ಅಪುತ್ರರಿರುವರೋ ಅವರಿಗೆ ಈ ಮೂರ್ತಿ ದರ್ಶನದಿಂದ ಪುತ್ರಲಾಭವಾಗುವುದು, ವಿದ್ಯಾರ್ಥಿಗಳಿಗೆ ವಿದ್ಯೆ ಬರುವುದು ಎಂದು ಆಶೀರ್ವದಿಸಿದರು. ಇಂದ್ರನು ಶೂರಸೇನ ರಾಜನಿಗೆ, ರಾಜ, ಈ ಪ್ರಕಾರ ಭೃಶುಂಡಿ ಚರಿತ್ರೆ ಇರುವುದು. ಇನ್ನು ನಿನಗೆ ಏನಾದರೂ ವಿಚಾರಿಸುವುದಿದ್ದರೆ ವಿಚಾರಿಸು ಎಂದನು.